ಧರ್ಮ ಧರ್ಮಗಳ ಮಧ್ಯೆ ಯುದ್ಧನ, ಧರ್ಮದಲ್ಲಿ ವ್ಯಾಪಾರದ ಯುದ್ಧವನ್ನ ನಡೆಸಲಾಗ್ತಾ ಇದೆ. ಇದು ಯಾವ ರೀತಿಯ ಸಂದೇಶವನ್ನ ನೀಡಲಾಗ್ತಾ ಇದೆ, ಸಮಾಜದಲ್ಲಿ ಮುಂದಿನ ದಿನಗಳಲ್ಲಿ ಎಂತಹ ಒಂದು ಪರಿಣಾಮವನ್ನ ಬೀರಬಹುದು ಅನ್ನೋದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತಾ ಇದ್ವಿ. ಈ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮ ಜೊತೆ ಈಗ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವಂತಹ ಸಲೀಂ ಅಹಮದ್ ಅವರು ಜಾಯಿನ್ ಆಗಿದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗಾಗಲೇ ಮುಸ್ಲಿಂ ವ್ಯಾಪಾರಸ್ಥರಿಗೆ ಅನೇಕ ದೇವಸ್ಥಾನಗಳಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ. ಮೊದಲನೇದಾಗಿದ್ರ ರಿಯಾಕ್ಷನ್ ಏನು?
ನಿರ್ಬಂಧ ಯಾರು ಹೇರಿದ್ದಾರೆ? ಕೆಲವು ಸಂಘಟನೆಗಳು, ಅದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ ನಾನು. ಸಂವಿಧಾನದಲ್ಲಿ ಯಾರು ಕೂಡ ಎಲ್ಲೂ ಕೂಡ ವ್ಯಾಪಾರ ಮಾಡ್ಬೋದು ಅಂತ ರಕ್ಷಣೆ ಸಂವಿಧಾನ ಎಲ್ಲರಿಗೂ ಇದೆ. ಆದರೆ ಈ ಭಾಗದಲ್ಲಿ ವಿಶೇಷವಾಗಿ ಬಹಳ ದುಃಖ ಆಗತ್ತೆ, ಕೋಮು ಸಾಮರಸ್ಯಕ್ಕೆ ಹೆಸರುವಾದಂಥ ಈ ಭಾಗದಲ್ಲಿ ಇವತ್ತು ಇಂಥ ಘಟನೆ ಆಗಿರೋದು ಒಂದು ದುರಂತ. ಆದರೆ ಕೆಲವು ಸಂಘಟನೆಗಳು ಇಂಥ ಬ್ಯಾನರನ್ನು ಹಾಕಿದ್ದಾರೆ. ಇವತ್ತು ತಮ್ಮ ಮೂಲಕ ನಾನು ಸರ್ಕಾರ ಕೇಳ್ತೇನೆ, ಮುಖ್ಯಮಂತ್ರಿಗಳು ಕೇಳ್ತೇನೆ, ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಹೊಣೆಗಾರಿಕೆ ಇದೆ ಇವತ್ತು. ಯಾಕಂದ್ರೆ ಯಾರು ಕೂಡ ಎಲ್ಲೂ ಕೂಡ ಬಿಸ್ನೆಸ್ ಮಾಡ್ಬೋದು, ಆದರೆ ಇವತ್ತು ಏನು ಬ್ಯಾನರ್ ಹಾಕಿದೆ ನಿಜವಾಗ್ಲೂ ಒಂದು ಆತಂಕ ತಂದಿದೆ. ನೂರಾರು ವರ್ಷಗಳಿಂದಿರುವಂತಹ ಕೋಮು ಸಾಮರಸ್ಯ ಹಾಳಾಗಿದೆ. ಈಗ ಯಾಕೆ ಹಿಂಗಾಗ್ತಾ ಇದೆ? ಕಳೆದ 3-4 ತಿಂಗಳಿಂದ ಇದು ನಡೀತಾ ಇದೆ ರಾಜ್ಯದಲ್ಲಿ. ಉಡುಪಿಯ ಒಂದು ಹಿಜಾಬ್ ಘಟನೆ ಆಯಿತು, ಆ ಘಟನೆ ಇಡೀ ರಾಜ್ಯಕ್ಕೆ ಹರಡ್ತು. ಸರ್ಕಾರದ ಬೇಜವಾಬ್ದಾರಿಯಿಂದ ಈ ಘಟನೆಗಳಾಗಿದೆ. ಅದೇ ರೀತಿ ಶಿವಮೊಗ್ಗ ಇರ್ಬೋದು, ಗದಗಲ್ಲಿ ಘಟನೆಗಳಾಯಿತು. ಅದಾದ ನಂತರ ಬೇರೆ ಪುಸ್ತಕಗಳನ್ನ ಕೇಸರೀಕರಣ ಮಾಡಕ್ಕೆ ಹೊರಟರು. ಯಾಕೆ ಈ ಸರ್ಕಾರದಲ್ಲಿ ಇದೆಲ್ಲ ಆಗ್ತಾ ಇದೆ? ಎಲ್ಲ ಒಂದು ಕಾಣದ ಕೈಗಳು ಇದರ ವಿರುದ್ಧ ಷಡ್ಯಂತ್ರ ಕೂಡ ಮಾಡ್ತಾ ಇದ್ದಾರೆ ಅಂತ ಭಾವನೆ ಬರ್ತಾ ಇದೆ. ಆದರೆ ಇವತ್ತು ಮುಖ್ಯಮಂತ್ರಿಗಳನ್ನ ತಮ್ಮ ಕೇಳ್ತೇನೆ, ನಿಮ್ಮ ಮೇಲೆ ದೊಡ್ಡ ಹೊಣೆಗಾರಿಕೆ ಜವಾಬ್ದಾರಿ ಇದೆ. ಸಮಾಜದಲ್ಲಿ, ರಾಜ್ಯದಲ್ಲಿ ಶಾಂತಿ, ನೆಮ್ಮದಿ, ಸುವ್ಯವಸ್ಥೆ ಕಾಪಾಡೋದು ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ. ಆದರೆ ಹೋಮ್ ಮಿನಿಸ್ಟರ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಹಿಜಾಬಿನ ಏನು ಕೋರ್ಟ್ ತೀರ್ಪಿನ ವಿರುದ್ಧವಾಗಿ ಕೆಲವರು ಹೇಳಿಕೆ ಕೊಟ್ಟರು, ಅದಕ್ಕೆ ಇದು ಆಗಿದೆ ಅಂತ ಹೇಳೋದು ಮಾತು ಹೇಳ್ತಾರೆ. ಇದೊಂದು ಬೇಜವಾಬ್ದಾರಿ ಹೇಳಿಕೆ. ಕೋರ್ಟ್ಗೆ ಯಾರು ಕೂಡ ಪ್ರಶ್ನೆ ಮಾಡಲಿಲ್ಲ, ಹಿಜಾಬ್ ವಿಷಯದಲ್ಲಿ ಯಾರು ಕೂಡ ಪ್ರಶ್ನೆ ಮಾಡಲಿಲ್ಲ, ಯಾರು ಕೂಡ ಅದಕ್ಕೆ ವಿರೋಧ ಮಾಡಲಿಲ್ಲ. ಆದರೆ ಮನಸ್ಸಂತಹ ಕೆಲವು ನೋವುಗಳನ್ನು ಮನೆಯಲ್ಲಿ ಕೂತ್ಕೊಂಡು ಅವರು ಶಾಂತ ರೀತಿಯಲ್ಲಿ ಮಾಡಿದ್ರು. ಬೀದಿಗೆ ಬಂದು ಹೋರಾಟ ಮಾಡಲಿಲ್ಲ, ಯಾವುದೇ ಪ್ರೊಟೆಸ್ಟ್ ಮಾಡಲಿಲ್ಲ, ಯಾರಿಗೆ ಧಿಕ್ಕಾರ ಹಾಕಲಿಲ್ಲ. ಆದರೆ ಅದನ್ನ ಇವ್ರು ನೆಪ ಇಟ್ಕೊಂಡು ಇವತ್ತು ಈ ಘಟನೆ ಆಗಿದೆ ಅಂತ ಮಾತು ಇವತ್ತು ಹೋಮ್ ಮಿನಿಸ್ಟರ್ ಹೇಳ್ತಾರೆ. ಇದೊಂದು ಈ ಹೇಳಿಕೆ ಸರಿಯಲ್ಲ. ಯಾಕೆ ಈ ಘಟನೆಗಳಿಗೆ ಆಗ್ತಾ ಇದೆ? ಬಹುಶಃ ಎಲ್ಲೋ ಒಂದ್ ಕಡೆ ನಮ್ಗೆ ಏನು ಯೋಚನೆ ಮಾಡ್ಬೇಕಾಗ್ತದೆ, ಚುನಾವಣೆಗಳ ಹತ್ರ ಬರ್ತಾ ಇದೆ, ಅದಕ್ಕೆ ಈ ಘಟನೆಗಳಾಗತ್ತೆ ಅಂತ ಭಾವನೆ ಕೂಡ ಬರ್ತಾ ಇದೆ. ಇವತ್ತು ಹಿಜಾಬ್ ವಿಚಾರದಲ್ಲಿ ಇವತ್ತು ಏನಾಗಿದೆ? ಇವತ್ತು ಎಲ್ಲ ಅಣ್ಣ ತಮ್ಮದಿಂದ ಬಾಳ್ಗೆ ಮಾಡ್ತಂಥ ವಿದ್ಯಾರ್ಥಿಗಳು ಇವತ್ತು ಒಬ್ಬರು ಮುಖ ಇನ್ನೊಬ್ಬರು ನೋಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆ. ಅದೇ ರೀತಿ ಬೇರೆ ಜಿಲ್ಲೆಗಳಲ್ಲಿ ಹಲವಾರು ವಿಚಾರಗಳು ಈಗಾಗಲೇ ನಡೀತಾ ಇದೆ.
ಓಕೆ,
ಇದನ್ನ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಸರ್ಕಾರದ ಧರ್ಮ, ಸರ್ಕಾರ ಕರ್ತವ್ಯ. ಇಲ್ಲಿ ಭಾವನೆಗಳಿಗೆ ಅವಕಾಶ ಇಲ್ಲ ಈ ಸರ್ಕಾರಕ್ಕೆ. ಅವರ ಕರ್ತವ್ಯ ಅವರ ಮುಂದೆ ಇದೆ, ಆ ಕರ್ತವ್ಯವನ್ನು ಮಾಡ್ತಾ ಇಲ್ಲ ಅವರು.
ಈಗ ಇವತ್ತು ಕೂಡ ವಿಧಾನಸಭೆಯಲ್ಲೂ ಕೂಡ ಅದೇ ಉತ್ತರವನ್ನು ಕೊಟ್ಟರು. 2002ರಲ್ಲಿ ಏನ್ ನಿಮ್ಮ ಸರ್ಕಾರ ಇದ್ದಂತಹ ಸಂದರ್ಭದಲ್ಲೇ ಈ ರೀತಿಯಂತಹ ಒಂದು ಕಾನೂನು ಆಗಿರುವಂತದ್ದು, ಅದರಲ್ಲಿ ನಾವು ಯಾವುದೇ ರೀತಿಯ ಹೊಸ ಕಾನೂನನ್ನ ತಂದಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ರು. ಜೊತೆಗೆ ಇದು ಈಗಿನಿದ್ದಲ್ಲ, ಆವತ್ತಿನಿಂದ ನಡೀತಾ ಇರುವಂತದ್ದು. ಆಮೇಲೆ ಅದು ದೇವಸ್ಥಾನದ ಒಳಗೆ ಏನೇ ರೀತಿಯಾದಂತಹ ಕ್ರಮಗಳನ್ನು ತೆಗೆದುಕೊಂಡ್ರು ಅದು ಅಲ್ಲೇ ಒಳಗಡೆ ಬರುತ್ತೆ ಅನ್ನೋದನ್ನ ಹೇಳಿದ್ರು ಅಂತ ಹೇಳಿ. ಸೊ ಇದನ್ನ ನೀವು ಒಪ್ಕೊಳ್ತೀರಾ?
ಇವತ್ತು ದೇವಸ್ಥಾನ ಒಳಗಡೆ ಏನಾದರೂ ಕಾರ್ಯಕ್ರಮ ಇಟ್ಕೊಂಡು ಅದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡಲ್ಲ.
ಹ್ಮ್
ಆದರೆ ಜಾತ್ರೆಗಳು, ದೇವಸ್ಥಾನ ಹತ್ರ ಯಾರು ಕೂಡ ಮಳಿಗಳು ಹಾಕಬಾರ್ದು, ಬಿಸ್ನೆಸ್ ಮಾಡಬಾರ್ದು ಅಂತ ಹೇಳಂಥದ್ದು ಅದೊಂದು ಬಾಲಿಶ ಹೇಳಿಕೆ.
ಹ್ಮ್ ಹ್ಮ್ ಹ್ಮ್
ಅದು ಅದಕ್ಕೆ ಒಪ್ಪಕ್ಕಾಗೋದಿಲ್ಲ. ಯಾಕಂದರೆ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದು ಹಕ್ಕಿದೆ, ಎಲ್ಲರೂ ಸಮಾನರು, ಜಾತಿ ಜನಾಂಗ ಅಂತ ಅಲ್ಲ.
ಹ್ಮ್
ಅಂತ ಸಂದರ್ಭದಲ್ಲಿ ಇಂತಹ ಏನು ಹೇಳಿಕೆಗಳು, ಅದೇ ರೀತಿ ಯಾವ ರೀತಿ ಬ್ಯಾನರ್ ಹಾಕಿದ್ದಾರೆ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕಂತ ನಾವು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇವೆ.
ಓಕೆ,
ಅದರಿಂದ ಸಂವಿಧಾನ ಬಿಟ್ಟು ಯಾರೂ ಇಲ್ಲ, ಯಾರೂ ಕೂಡ ಅದನ್ನು ವಿರುದ್ಧವಾಗಿ ಹೋಗೋದಿಲ್ಲ, ಹೋಗಲೂಬಾರ್ದು. ಆದರೆ ಇವತ್ತು ಈ ರೀತಿ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ಬೇರೆ ರೀತಿಯ ವಾತಾವರಣ ಮಾಡಲಿಕ್ಕೆ, ಸೃಷ್ಟಿ ಮಾಡಲಿಕ್ಕೆ ಕೆಲವು ಸಂಘಟನೆ ಮಾಡ್ತಾ ಇದೆ. ಅದರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಬೇಕಂತ ಒತ್ತಾಯ ಮಾಡ್ತೇವೆ.
ಎಸ್, ನಾನು ಮಾತನಾಡಿಸ್ತೀನಿ ಸಲೀಂ ಅಹಮದ್ ಅವರೇ. ಶರಣ್ ಪಂಪ್ವೆಲ್ ಅವರೇ, ಈಗ ಎಲೆಕ್ಷನ್ ಬರುವಂತಹ ಸಂದರ್ಭದಲ್ಲೇ ಇಂತಹ ಕೆಲವೊಂದು ಘಟನೆಗಳು ಆಗತ್ತೆ, ಆದ್ರೆ ಜನರಿಗೆ ಅರ್ಥ ಆಗೋದಿಲ್ಲ. ಎಲೆಕ್ಷನ್ ಬರುವಂತಹ ಸಂದರ್ಭದಲ್ಲಿ ಇಂತಹ ಘಟನೆಗಳನ್ನ ಮಾಡ್ತಾ ಮಾಡ್ತಾ ವೋಟ್ ಬ್ಯಾಂಕ್ ಪರಿವರ್ತನೆ ಆಗುವಂತಹ ಕೆಲಸಗಳಾಗುತ್ತೆ. ಆದ್ರೆ ಅದು ನೇರವಾಗಿ ಅಮಾಯಕರಿಗೆ ಎಫೆಕ್ಟ್ ಆಗುತ್ತೆ, ನೇರವಾಗಿ ಬಡವರ ಮೇಲೆನೆ ಹೋಗ್ತಾ ಇರುವಂತದ್ದು ಅಂತ ಹೇಳಿ ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಜನ ಅಂತ ಹೇಳಿ ಒಪ್ಕೊಳ್ತೀರಾ ನೀವು?
ಇಲ್ಲ, ಚುನಾವಣೆ ಮತ್ತು ಇದಕ್ಕೋಸ್ಕರ ರಾಜಕೀಯ ಮುಖಂಡರು ಬೇರೆ ಬೇರೆ ಹೇಳಿಕೆಗಳು ಅಥವಾ ಈ ಘಟನೆಗಳನ್ನು ಉಪಯೋಗ ಮಾಡುತ್ತಿರುವುದು ಕೇವಲ ಒಂದು ಪಕ್ಷ ಮಾತ್ರ ಅಲ್ಲ, ಎಲ್ಲ ಪಕ್ಷದವರು ಸಹಜವಾಗಿ ಇದನ್ನು ಉಪಯೋಗ ಮಾಡ್ತಾರೆ, ಅದರಲ್ಲಿ ಸಂಶಯ ಇಲ್ಲ.
ಹ್ಮ್ ಹ್ಮ್
ಆದರೆ ಇವತ್ತು ನಡೆಯುತ್ತಿರುವಂಥ ಘಟನೆಗೂ ಮತ್ತು ಚುನಾವಣೆಗೆ ಯಾವುದೂ ಸಂಬಂಧ ಇಲ್ಲ.
ಹ್ಮ್
ಈ ಸಮಯದಲ್ಲಿ ನಮ್ಮ ಹೆಚ್ಚಿನ ಕಡೆ ಇವತ್ತು ಜಾತ್ರಾ ಮಹೋತ್ಸವಗಳು ಪ್ರಾರಂಭ ಆಗಿದೆ. ಅಂದರೆ ನಾಡ್ದು ಏಪ್ರಿಲ್ ತಿಂಗಳು, ಮೇ ತಿಂಗಳು, ಈ ಮಾರ್ಚಲ್ಲೆಲ್ಲ ನಮ್ಮದು ಎಲ್ಲ ಇಲ್ಲಿ ಪ್ರಸಿದ್ಧವಾದಂಥ ದೇವಸ್ಥಾನಗಳಲ್ಲಿ ಈ ಜಾತ್ರಾ, ಸಂತೆಗಳು, ನೇಮೋತ್ಸವಗಳು ಜಾಸ್ತಿಯಾಗಿ ಇವತ್ತು ಆಗ್ತಾ ಇದೆ. ಹಾಗಾಗಿ ಮೊನ್ನೆ ಇತ್ತೀಚಿನ ನಡೆದಂಥ ಯಾವುದು ಘಟನೆಗಳಾಗಿದೆ, ಈ ಘಟನೆಗಳು ಹಿಂದೂಗಳ ಮನಸ್ಸಿಗೆ ನೋವುಂಟಾಗಿದೆ, ನೋವನ್ನು ಉಂಟು ಮಾಡಿದೆ. ಆ ಕಾರಣಕ್ಕೋಸ್ಕರ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಂದ್ ಮಾಡಲಿಕ್ಕೆ, ಇದು ವ್ಯಾಪಾರ ಮಾಡಬೇಡಿ ಅಂತ ಹೇಳಿದಲ್ಲ, ಯಾರೋ ಹಿಂದೂ ಸಂಘಟನೆಗಳು ಹೇಳಿದಲ್ಲ, ಯಾರು ಆಡಳಿತ ಮಂಡಳಿಗೆ ಅವರೇ ನಿರ್ಣಯ ತೆಗೆದುಕೊಂಡಿದ್ದಾರೆ. ಇವತ್ತು ಪುತ್ತೂರಿನ ಅಷ್ಟು ದೊಡ್ಡ ದೇವಸ್ಥಾನ ಮಾಲಿಂಗೇಶ್ವರ ದೇವಸ್ಥಾನದವರು ಅವರೇ ನಿರ್ಣಯ ತೆಗೆದುಕೊಂಡಿದ್ದಾರೆ.
ಮಹಾಲಿಂಗೇಶ್ವರ.
ಬಪ್ಪನಾಡುನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದವರು ಅವರೇ ನಿರ್ಣಯ ತೆಗೆದುಕೊಂಡದ್ದು. ಯಾವುದೋ ರಾಜಕೀಯ ಪಕ್ಷ ಅಥವಾ ಯಾವುದೋ ಸಂಘಟನೆ ನೀವು ಹೋಗಿ ವ್ಯಾಪಾರ ಕೊಡಬೇಡಿ ಅಂತೇಳಿ ನಾವೇ ಹೇಳಿಲ್ಲ. ಹಾಗಾಗಿ ಇವರು ಹಿಂದೂ ಸಮಾಜ ಇದು ನಿರ್ಣಯ ಮಾಡಿತ್ತು. ಅದಕ್ಕೋಸ್ಕರ ಇವತ್ತು ಎಲ್ಲ ಹಿಂದೂಗಳು ಯೋಚನೆ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೋಸ್ಕರ ಇದನ್ನು ನಾವು ಮಾಡಬಾರ್ದು. ಎರಡನೇದು, ನಮ್ಮ ಸನ್ಮಾನ್ಯ ಕಾಂಗ್ರೆಸ್ ಮುಖಂಡರು ಹೇಳಿದರು, ಯಾರಿಗೂ ಬೇಕಾದರೂ ಎಲ್ಲಿಯೂ ವ್ಯಾಪಾರ ಮಾಡ್ಬೋದು ಅಂತೇಳಿ. ಹಾಗಾಗಿ ಇಲ್ಲಿ ನನ್ನ ಹತ್ರ ಇದೆ, 2012ರಲ್ಲಿ SM ಕೃಷ್ಣನವರ ಸರ್ಕಾರ ಒಂದು ಸ್ಪಷ್ಟವಾದಂಥ ಧಾರ್ಮಿಕ ದತ್ತಿ ಇಲಾಖೆಯ ಕಾನೂನಲ್ಲಿ ತೆಗೆದು ಬಂದಿದೆ.
ಎರಡು
ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ, ದೇವಸ್ಥಾನದ ಸುತ್ತಮುತ್ತ ಇರುವಂಥ ಪ್ರದೇಶ ಇರ್ಬೋದು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಯಾವುದೇ ಜಾಗ ಇರ್ಬೋದು, ಅದರಲ್ಲಿ ಹಿಂದೂಯೇತರರಿಗೆ ಗುತ್ತಿಗೆ ಆಧಾರದಲ್ಲಿ ಇರ್ಬೋದು, ಇನ್ನೊಬ್ಬರಿಗಿರ್ಬೋದು, ಕೊಡಬಾರದು ಎಂಬುದರಲ್ಲಿ ಸ್ಪಷ್ಟವಾದಂಥ ಉಲ್ಲೇಖ ಇದೆ.
ಹಿಂದೂಯೇತರರಿಗೆ ಗುತ್ತಿಗೆಯನ್ನ ನೀಡತಕ್ಕ
ಹಾಗಾಗಿ ದೇವಸ್ಥಾನದ ಒಳಗಡೆ, ದೇವಸ್ಥಾನದ ಅಂಗಣ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಯಾವ ಜಾಗ ಇದೆ ಅದರಲ್ಲಿ ಯಾರೂ ವ್ಯಾಪಾರ ಮಾಡಬಾರ್ದು ಅಂತೇಳಿ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಮಾಡ್ತಾ ಇದ್ದಾರೆ. ಇದರಲ್ಲಿ ತಪ್ಪೇನಿದೆ?
ಇಷ್ಟು ವರ್ಷಗಳ ಕಾಲ ಕೂಡ 2002ರಿಂದ ಕೂಡ ಇತ್ತು.
ಕಾನೂನು ಇತ್ತು, ಆದರೆ ನಾವು ಕಳೆದ ಇಷ್ಟು ವರ್ಷಗಳಿಂದ
ನಾನು ಆಗ್ಲೇ ಅದೇ ಕೇಳ್ತಾ ಇದ್ದೆ, ಇಷ್ಟು ವರ್ಷಗಳ ಕಾಲ ಇತ್ತು, ಯಾವುದೇ ರೀತಿಯಂತಹ ಸಮಸ್ಯೆಗಳಾಗಿರ್ಲಿಲ್ಲ, ಎಲ್ಲರೂ ಒಟ್ಟಾಗಿ ಹೋಗ್ತಾ ಇದ್ರು.
ಅದೇ ನಾನು
ಒಂದಷ್ಟು ದೇವಸ್ಥಾನಗಳಿಗೆ, ಮುಸ್ಲಿಮರ ಕೆಲವು ದೇವಸ್ಥಾನಗಳಿಗೆ ಹೋಗಿ ಒಂದಷ್ಟು ಕಾರ್ಯಗಳನ್ನ ಮಾಡುವಂತದ್ದು, ಪದ್ಧತಿಗಳನ್ನ ಮಾಡುವಂತಹ ಕಾರ್ಯಗಳು ಕೂಡ ಇದೆ, ಅಥವಾ ಮುಸ್ಲಿಮರನ್ನ ಬಿಟ್ಟು ಬೇರೆ ಧರ್ಮದವರು ಮಾಡುವಂತಹ ಕಾರ್ಯಗಳು ಕೂಡ ಇದೆ. ಹಾಗಾದ್ರೆ ಎಲ್ಲರಿಗೂ ಕೂಡ ಬಹಿಷ್ಕಾರನ? ಎಲ್ಲ ಕಾರ್ಯಕ್ರಮಗಳಿಗೆ ಮಾತ್ರ ಅಲ್ಲ, ಅಲ್ಲಿ ಕೊಡುವಂತಹ ಕಾಣಿಕೆಗಳು, ಅಲ್ಲಿ ಹೋಗುವಂತಹ ಒಳಗೆ ಹೋಗೋದಿಕ್ಕೆ ಎಲ್ಲದಕ್ಕೂ ನಿರ್ಬಂಧನ ಹೇರಲಾಗತ್ತಾ? ಹಾಗಾದ್ರೆ ಇಂತಹ ಈ ತರ ಕೇವಲ ಹಿಂದೂಗಳಿಗೆ ಮಾತ್ರನಾ? ಹಾಗಾದ್ರೆ
ನೋಡಿ, ನಾನು ಹೇಳುತ್ತಿರುವುದು ಇದಕ್ಕೆಲ್ಲ ಕಾರಣ ಯಾಕೆ, ಇದು ಯಾಕೆ ಇದಕ್ಕೆ ಆಗ್ತಾ ಇದೆ ಅಂತೇಳಿ ಎಲ್ರಿಗೂ ಗೊತ್ತಿದೆ.
ನಮಿತಾ ಅವರೇ,
ಇವತ್ತು ಎಲ್ಲರೂ ನೋಡ್ತಾ ಇದ್ದಾರೆ, ಮಾಧ್ಯಮ ನೋಡ್ತಾ ಇದ್ದಾರೆ, ಟಿವಿ ನೋಡ್ತಾ ಇದ್ದಾರೆ, ಇವತ್ತೆಲ್ಲ ಘಟನೆಗಳನ್ನು ಜನ ನೋಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ.
ಮಾತನಾಡ್ತೀನಿ ಸಲೀಂ ಅವರೇ.
ಕಳೆದ ಅಷ್ಟು ವರ್ಷಗಳಿಂದ ನಾವು ಯಾಕೆ ಮಾತಾಡಲಿಲ್ಲ ಅಂತ ಕೇಳಿದ್ರೆ, ನಮಗೆ ಸಾಮರಸ್ಯ ಬೇಕು, ನಾವು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು ಅಂತೇಳಿ ಹಿಂದೂಗಳು ಯೋಚನೆ ಮಾಡಿದ ಕಾರಣ ಇವತ್ತು ಮುಸಲ್ಮಾನರಿಗೆ ವ್ಯಾಪಾರ ಕೊಟ್ಟದ್ದು.
ಎಸ್ ಸರ್, ನಾನು ಮಾತನಾಡಿಸ್ತೀನಿ.
ನೀವು ಯೋಚನೆ ಮಾಡಿ, ಇವತ್ತು ಬಪ್ಪನಾಡಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಒಂದು ನಿಮಿಷ
ಈ ತರದ ಯೋಚನೆ ಕಂಟಿನ್ಯೂ ಆಗಿದ್ದಿದ್ರೆ ಇನ್ನೂ ಇಂತಹ ಒಂದು ಬೇರೆ ಬೇರೆ ರೀತಿಯಂತ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ, ಸಂಘರ್ಷಕ್ಕೆ ಸಂಘರ್ಷಣೆ ಮದ್ದ ಅಂತ ಹೇಳಿ ಸಲೀಂ ಅಹಮದ್ ಅವರೇ.
ನಮಿತಾ ಅದೇ ನಾನು ಹೇಳ್ತಾ ಇದ್ದೆ, ಇಷ್ಟು ದಿನ ಈ ಥರ ಯಾವುದೇ ಸಮಸ್ಯೆ ಇರಲಿಲ್ಲ, ಕೋಮು ಸಾಮರಸ್ಯ ಇತ್ತು. ಇದ್ದಕ್ಕಿದ್ದಂಗೆ ರಾತ್ರಿ ರಾತ್ರಿ ಹಿಜಾಬ್ಗಳು ಸಮಸ್ಯೆ ಬಂತು, ಕೇಸರಿ ಶಾಲ್ಗಳು ಬಂತು, ಭಗವದ್ಗೀತೆ ಬಂತು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೋಮು ಸಮಸ್ಯೆಯನ್ನು ಹಾಳು ಮಾಡೋದಕ್ಕೆ ಶಕ್ತಿಗಳು ಬಂದರು. ಯಾಕೆ ಹೀಗಾಗ್ತಾ ಇದೆ? ಯಾರು ಇದನ್ನು ಮಾಡ್ತಾ ಇದ್ದಾರೆ? ಯಾವ ಕಾರಣದ ಕೈಗಳು ಮಾಡ್ತಾ ಇದ್ದಾರೆ? ಇವತ್ತು ಅಲ್ಪಸಂಖ್ಯಾತರನ್ನ ಒಂದು ರೀತಿಯಲ್ಲಿ ದೇಶ ದ್ರೋಹಿಗಳಂತ ಬಿಂಬಿಸ್ತಾ ಇದ್ದಾರೆ. ಆದರೆ ತಮ್ಮ ಮೂಲಕ ಹೇಳಕ್ಕೆ ಬಯಸ್ತಾ ಇದ್ದೇನೆ, ಈ ದೇಶ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡುವಂತಹ ಮುಸಲ್ಮಾನ ಪಾತ್ರ ಕೂಡ ಇದೆ. ಸ್ವಾತಂತ್ರ್ಯ ಹೋರಾಟಗಳ ಮೊಮ್ಮಗ ನಾನು. ನಾವು ದೇಶಾಭಿಮಾನಿಗಳು, ದೇಶಭಕ್ತರು, ದೇಶ ಮೊದಲು ಅಂತ ಹೇಳಂಥವ್ರು ನಾವು. ಆದರೆ ಇವತ್ತು ಕೆಲವು ಶಕ್ತಿಗಳು ಬೇರೆ ರೀತಿ ಬಿಂಬಿಸಕ್ಕೆ ಹೊರಟಿದ್ದಾರೆ. ನೀವು ಹೇಳಿದ ಪ್ರಶ್ನೆ ಕೂಡ ಅದೇ ನಾನು ಹೇಳ್ತಾ, ಇಷ್ಟು ದಿನ ಇರುವಂತಹ ಈ ಘಟನೆಗಳು ಯಾಕೆ ಆಗ್ತಾ ಇದೆ? ಚುನಾವಣೆ ಬಂದಿದ್ದಕ್ಕೆ ಆಗ್ತಾ ಇದೆಯಾ, ಇಲ್ಲ ಸರ್ಕಾರದ ವೈಫಲ್ಯಗಳಿಂದ ಆಗ್ತಾ ಇದೆಯಾ? ಇದು ಸರ್ಕಾರ ಉತ್ತರ ಕೊಡಬೇಕು. ಕಳೆದ 2, 3, 4 ತಿಂಗಳಿಂದ ನಿರಂತರವಾಗಿ ರಾಜ್ಯದಲ್ಲಿ ಘಟನೆಗಳ ಮೇಲೆ ಘಟನೆ, ಘಟನೆಗಳ ಮೇಲೆ ಘಟನೆ, ಸಾವು ನೋವು ಅನುಭವಿಸ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ಯಾಕೆ ಕೋಮು ಸಮಸ್ಯೆ ಇಲ್ಲ? ಈ ಜವಾಬ್ದಾರಿ ಉತ್ತರ ಸರ್ಕಾರ ಕೊಡಬೇಕಂತ ತಮ್ಮ ಮೂಲಕ ಕೇಳ್ತಾ ಇದ್ದೆ ನಾನು.
ಎಸ್ ಸಲೀಂ ಅವರೇ, ಈಗಾಗಲೇ ನೀವು ಹೇಳ್ತಾ ಇದ್ರಿ, ಆದ್ರೆ ಒಂದು ಕೈಯಿಂದ ಚಪ್ಪಾಳೆ ಆಗೋದಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಎರಡು ಕೂಡ ಕಾಯಿನ್ ಬೇಕಾಗತ್ತೆ ಅಲ್ವಾ? ಹೆಡ್ ಅಂಡ್ ಟೇಲ್ ಎರಡು ಕೂಡ ಬೇಕಾಗತ್ತೆ ನಾವು ಕಾಯಿನ್ ಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ. ಸೊ ಎಲ್ಲರೂ ಕೂಡ ಯಾವುದೇ ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಹೋಗ್ಬೇಕಾಗಿದೆ. ಆದ್ರೆ ಇಲ್ಲಿ ಇವ್ರು ಮಾಡಿದ್ರು ಅಂತ ನಾವು ಮಾಡಿದ್ರಂತ ಇವರು ಕ್ರಿಯೆಗೆ ಪ್ರತಿಕ್ರಿಯೆ ಆಗ್ತಾ ಹೋದ್ರೆ, ಅಥವಾ ಒಂದ್ ಕಡೆ ಧರ್ಮಗುರುಗಳು ಕೂಡ ಇದರ ಪಾತ್ರವನ್ನ ವಹಿಸಬೇಕಾಗತ್ತೆ, ಇಲ್ಲಿ ಇನ್ನೊಂದು ಕಡೆ ಸಾಕಷ್ಟು ಮುಖಂಡರುಗಳು ಇದರ ಪಾತ್ರವನ್ನ ವಹಿಸಬೇಕಾಗುತ್ತೆ. ಆದ್ರೆ ಅಂತಹ ಕೆಲಸಗಳಾಗ್ತಾ ಇಲ್ಲ.
ಇಲ್ಲ, ಈಗಾಗಲೇ ನೀವು ಹೇಳ್ದಂಗೆ ನೀವು ಕೂಡಿ ಬಾಳ್ಬೇಕು, ಕೂಡಿ ಬದುಕಬೇಕು. ಈಗಾಗಲೇ ಬಡತನ ಇದೆ, ಹಲವಾರು ಸಮಸ್ಯೆಗಳು ಸಮಾಜದಲ್ಲಿದೆ, ಅದಕ್ಕೆ ಹೆಚ್ಚು ಗಮನ ಕೊಡಬೇಕು ಬಿಟ್ಟು ನಾವು ಇಂಥ ಘಟನೆಗಳಿಂದ ಸಮಾಜ ಹೊಡೆಯುವಂಥ ಕೆಲಸ ಯಾರೂ ಕೂಡ ಮಾಡಬಾರ್ದು. ನಾವು ಕೂಡ, ನಮ್ಮವರು ಕೂಡ ನಮಗೆ ಬದುಕಲಿ ಬಿಡಿ ಅಂತ ಹೇಳಂಥ ಮಾತುಗಳು ಹೇಳ್ತಾ ಇದ್ದಾರೆ. ಬಡತನ ಇದೆ, ಎಜುಕೇಷನ್ ಇಲ್ಲ, ಇಂಥ ಸಂದರ್ಭದಲ್ಲಿ ಆ ಕೆಲಸಗಳು ಬಿಟ್ಟು ಸಮಾಜದಲ್ಲಿ ಈ ಸಮಾಜ ಹೊಡೆಯುವಂಥ ಕೆಲಸ ಕೆಲವು ಘಟನೆಗಳು, ಕೆಲವು ಸಂಘಟನೆಗಳು ಮಾಡ್ತಾ ಇದ್ದಾರೆ. ಅದೇ ನಮಗೂ ನೋವಾಗಿದೆ. ಇಂಥ ಸಂದರ್ಭದಲ್ಲಿ ಬ್ಯಾನರ್ ಹಾಕ್ತಾರೆ, ಇಡೀ ರಾಜ್ಯ ನೋಡುತ್ತೆ, ಯಾವ ಥರ ಭಾವನೆ ಅಲ್ಪಸಂಖ್ಯಾತರ ಬರುತ್ತೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಅದರಿಂದ ಇಂಥ ಘಟನೆ ಆಗಬಾರ್ದು. ಅದಕ್ಕೆ ಸರ್ಕಾರ ಇದಕ್ಕೆ ಪರಿಹಾರ ಹುಡುಕಬೇಕು. ನಿರ್ದಾಕ್ಷಿಣ್ಯವಾಗಿ ಯಾರು ತಪ್ಪು ಮಾಡೋದು ಕೂಡ ಅವ್ರ ಮೇಲೆ ಈ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಬೇಕಂತ ನಾನು ಒತ್ತಾಯ ಮಾಡ್ತೇನೆ. ಮತ್ತೆ ನಾನು ಹೇಳ್ತೇನೆ, ಕೋರ್ಟಿನ ಏನು ಆದೇಶ ಹಿಜಾಬ್ ಬಂತು ಅದಕ್ಕೆ ಯಾರು ಕೂಡ ಪ್ರಶ್ನೆ ಮಾಡಲಿಲ್ಲ, ಯಾರು ಕೂಡ ವಿರೋಧ ಮಾಡಲಿಲ್ಲ. ಹೌದು, ಕೆಲವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ, ಅದು ಅವರ ಹಕ್ಕು. ಅದರಿಂದ ಆದರೂ ಕೂಡ ಇಂತಹ ಘಟನೆಗಳಾಗಬಾರ್ದು. ಸಮಾಜದಲ್ಲಿ ಕಂದಕ ತರುವಂಥ ಶಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಯಾರೇ ಇರಲಿ, ಮುಸ್ಲಿಂ ಸಂಘಟನೆ ಇರಲಿ ಅಥವಾ ಹಿಂದೂ ಸಂಘಟನೆ ಇರಲಿ, ಯಾರು ಕೂಡ ಅವ್ರನ್ನ ಬ್ಯಾನ್ ಮಾಡ್ತಾ ಶಕ್ತಿ ಸರ್ಕಾರಕ್ಕೆ ಬರಬೇಕು. ಮಾಡ್ತೀವಿ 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 ಹೇಳಿ ಸಮಯ ಕಳೀತಾ ಇದ್ದಾರೆ. ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಕಾರ್ಯಕ್ರಮ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು, ಅಂತಹ ಸಂಘಟನೆಗಳನ್ನ ಬ್ಯಾನ್ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಎಸ್, ಒಂದ್ ಒಳ್ಳೆಯ ಮಾತನ್ನ ಹೇಳಿದ್ರಿ ಸಲೀಂ ಅಹಮದ್ ಅವರೇ. ಅಂದ್ರೆ ಯಾವುದೇ ಸಂಘಟನೆಗಳಿರ್ಲಿ, ಅದು ಮುಸ್ಲಿಂ ಸಂಘಟನೆಗಳಿರ್ಲಿ ಅಥವಾ ಹಿಂದೂ ಸಂಘಟನೆಗಳಿರ್ಲಿ ಅಥವಾ ಬೇರೆ ಧರ್ಮದ ಸಂಘಟನೆಗಳು, ಇಂತಹ ಕೆಲಸವನ್ನ ಯಾರು ಮಾಡ್ತಾರೆ ಅಂತಹ ಕೆಲಸವನ್ನ ಬ್ಯಾನ್ ಮಾಡುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ಅನೇಕ ಜನರಿಗೆ ಅದುವೇ ಇರುವಂತದ್ದು. ಯಾಕೆ ಈ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ?
ಯಾರನ್ನ ಮೆಚ್ಚಿಸುವಂತಹ ಕೆಲಸ ಆಗ್ತಾ ಇದೆ ಅಂತ ಹೇಳಿ ಯಾವುದೇ ರೀತಿಯ ಟರ್ನ್ ಅನ್ನ ಪಡ್ಕೊಳ್ತಾ ಇದೆ, ಟ್ವಿಸ್ಟ್ ಗಳನ್ನ ಪಡ್ಕೊಳ್ತಾ ಇದೆ. ಒಂದು ಸಣ್ಣ ಕಿಡಿ ಇಡೀ ದೇಶಕ್ಕೆ, ಇಡೀ ಕರ್ನಾಟಕಕ್ಕೆ ವ್ಯಾಪಕವಾಗಿ ಬೆಂಕಿ ಹಚ್ಚುವಂತಹ ಕೆಲಸಗಳು ನಡೀತಾ ಇದೆ. ಬಡವರಿಗೆ ಮನಸ್ಸಿಗೆ, ಅಮಾಯಕರಿಗೆ ಇದು ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾದ್ರೆ ಇದರ ಹೊಣೆ ಯಾರದ್ದು ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇವೆಲ್ಲದರ ಬಗ್ಗೆ ಚರ್ಚೆಯನ್ನು ಮುಂದುವರಿಸ್ತೀನಿ. ಮೂವರು ಗೆಸ್ಟ್ಗಳು ಕೂಡ ನನ್ನ ಜೊತೆ ಹೀಗೆ ಈ ಒಂದು ಚರ್ಚೆಯಲ್ಲಿ ಕಂಟಿನ್ಯೂ ಆಗ್ತಾರೆ ಬ್ರೇಕ್ ಆದ್ಮೇಲೆ.